ಭ್ರಷ್ಟ ರಾಜಕಾರಣಿ ಭ್ರಷ್ಟ ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು.
ಏನ್ ನೌಕರದಾರ ಆರಾಮ್ ರೈತರು ಇಲ್ರಿ ಬಿಡ್ರಿ.
ನಮ್ಮ ತ್ರಾಸ ನಮಗೆ, ನಿಮ್ಮ ತ್ರಾಸ ನಿಮಗೆ.
ನಮ್ಮ ಜಾಗದ ನೀವು ಬಂದು ನೋಡಿ, ನಿಮ್ ಜಾಗ ನಮ್ ಬರಕ್ ಬರೋದಿಲ್ಲ ನಮಗ್.
ನೀವು 4 ಜನ ಇಲ್ಲಿ ಕೂತ್ಕೊಂಡ್ರೆ ನಾನು ನಿಮ್ಮ ಜೊತೆ ಒಂದು.
ತೆಲಂಗಾಣ ರಾಜ್ಯದವರು ರಂಗಾರೆಡ್ಡಿ ಜಿಲ್ಲೆಯ ಜುರಾಲ ಅಣೆಕಟ್ಟಿಗೆ ನೀರು ಕೊಡ್ರಿ ಕುಡಿಯಾಕ ತಿಳ್ಕೊಂಡು 5 TMC ಮಾಹಿತಿ ಕೇಳ್ಯಾರ ಅಂತ ಹೇಳ್ಯಾರ, ಲೆಟರ್ ಕಳ್ಸ್ಯಾರಂತ್ರಿ.
ಹ್ಞೂ ಹ್ಞೂ
ತಮ್ಮಿಂದನೂ ಮಾಹಿತಿ ಹೋಗ್ಯದ ಅಂದ್ರೆ ನಮಗೆ ಮಾಹಿತಿ ತುಂಬ ಲಭ್ಯ ಆಗ್ಯದ. ಈಗ ನಮ್ಮಲ್ಲಿ ಹತ್ರ ನೀರು ಎಲ್ಲ ಕೂಡ ಒಂದು 58 TMC ಇರ್ಬೋದು ಅಷ್ಟೇ. ಈಗ ಇವಾಗ ಬ್ಯಾಸಿಗೆನೇ ಮುಂದೆ ಹೋದ್ರಿ. ಈಗ ಅವ್ರು 5 TMC ನೀರು ಕೊಟ್ರಪ್ಪ ಅಂತಂದ್ರೆ ಮತ್ತೆ ನಾಳೆ NTPC ಕೊಡ್ಬೇಕು, ಜಿಂದಾಲ್ದವ್ರು ಕೇಳ್ತಾರೆ, ಎಲ್ಲ ಕಡೆ ನೀರು ಕೊಟ್ರೆ ನಮ್ಮಲ್ಲಿ ನೀರೇ ಉಳಿಯಲ್ಲ, ಅದು ತೊಂದರೆ ಆಕೈತ್ರಿ.
ಹ್ಞೂ ಹ್ಞೂ ನಮ್ಮಲ್ಲೇ ನಮ್ಮಲ್ಲೇ. ಹ್ಞೂ
ಅದಕ್ಕೆ ಯಾವುದೇ ಕಾರಣಕ್ಕೂ ಇಲ್ಲಿ ಅಲ್ಲಿ ಜುರಾಲ ಅಣೆಕಟ್ಟು ನೀರು ಕೊಡಬಾರ್ದು.
ಆಯಿತು, ಓಕೆ, ಆಯ್ತು. ಒಂದು ಇನ್ನು
ಎರಡು, ಒಂದು MD ಅವ್ರಿಗೆ ಅದ್ರಿ, ಒಂದು ನಿಮಗೆ ಅದ.
ಹ್ಞೂ ಹೌದು, ಇದು ನೀರಿಗೆ ಸಂಬಂಧಪಟ್ಟಂಗೆ. ಹಾಂ, ಓಕೆ.
ಹಾಂ, ಎರಡು ಒಂದೇ ರೀ ಸದ್ಯ.
ಈಗ ಸದ್ಯಕ್ಕೆ ಇದನಾ?
ಹಾಂ,
ಓಕೆ. ಇದ್ರ ಸಲುವಾಗಿ ನಾವು 3 ಚೀಫ್ ಇಂಜಿನಿಯರ್ಸ್ಗೆ MD ಅವ್ರು ಲೆಟ್ರ್ ಬರೆದಿದ್ರು. ಇದನ್ನು ನಾವು ಅವ್ರಿಗೆ ನಮ್ಮ ಅಲೋಕೇಶನ್ ಏನಿದೆಲ್ಲ, ನಮ್ಮದು 123 TMCಗೆ ನಾವೇನು ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ, ಇದು ಮೇನ್ ನಮಗೆ ಕುಡಿಯೋ ನೀರಿಗೆ, ಇರಿಗೇಷನ್ಗೆ ಎಷ್ಟು ನಾವು ಹೋಗ್ಬೇಕಿತ್ತು ಅಷ್ಟಕ್ಕೆ ನಾವು ಬೇಸಿಗೆ ಕಾಲದ ತನಕ ಕುಡಿಯೋ ನೀರಿಗೆ ಮತ್ತು ಜನ ಜಾನುವಾರುಗಳಿಗೆ ಮತ್ತು ನೀರಾವರಿಗೆ ಎಷ್ಟು ಬೇಕಂತೇಳಿ ಅಷ್ಟು ಅಲೋಕೇಶನ್ ನಾವು ಮಾಡಿ ಇದ್ದೀವಿ. ICCಯಲ್ಲಿ ಇಷ್ಟು ತೀರ್ಮಾನ ಆಗಿದೆ. ಇದಕ್ಕಿಂತ ಹೆಚ್ಚು ನಮಗೆ ಕೊಡೋಕೆ ಬರಲ್ಲ ಅಂತೇಳಿ ನಾವು ಸರ್ಕಾರಕ್ಕೆ ಬರೆದಿದ್ದೀವಿ.
ಅದು ಮಾಹಿತಿ ಬಂದದ ರೀ.
ಹಾಂ, ಸೊ ಅದಕ್ಕೆ ಬರೆದಿದ್ದೀವಿ.
ಅವ್ರು ಕೂಡ
ಇದ್ರ ಮೇಲೆ ಮತ್ತು ಇದು ನಿಮ್ಮದು ಒಂದು ಈ ಥರ ಪ್ರೊಟೆಸ್ಟ್ ಇದೆ, ಇದಕ್ಕೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಇಲ್ಲಿ ನೀರಿನ ಕಡಿಮೆ ಇದೆ ಅಂತೇಳಿ ಮಾಡ್ಬಿಟ್ಟು ನಾನು ಮತ್ತೆ ಅದು ಇವತ್ತು ನಾನು ಲೆಟರ್ ಬಂದು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತೀನಿ ನಾನು.
ಯಾಕಂದ್ರೆ ನಾಳೆ
ಸರ್ಕಾರ ಪ್ರಸ್ತಾವನೆ ಕಳ್ಸ್ರ ನಿಮ್ಮ ಮ್ಯಾಗ ಏನಾರು ಒತ್ತಡ ಮಾಡ್ಕ್ಯಂಡು ಕಳ್ಸಿದ್ರು ಅಂತ ನಾವು ಅನಿವಾರ್ಯ ಮತ್ತೆ ಮುಂದಿನ ಹೋರಾಟ.
ಉಪವಾಸ ಸತ್ಯಾಗ್ರಹ ಚಾಲು ಮಾಡ್ಬೇಕಾಗ್ತದೆ ರೀ.
ಹಾಂ.
ಯಾಕಂತ ಏನಾಕೈತಿ,
ಇದು ಯಾಕಂದರೆ ಇದು ಸರ್ಕಾರ ಮಟ್ಟದಲ್ಲಿ ಡಿಸಿಷನ್ ತಗೋಬೇಕಾಗಿ, ಇದು ಇಂಟರ್ ಸ್ಟೇಟ್ ಅಂತಾರಾಜ್ಯ ಇದು ಮ್ಯಾಟರ್ ಇದ್ದಿದ್ದರಿಂದ ಸೊ ಸರ್ಕಾರ ಏನು ಡಿಸಿಷನ್ ತಗೋತೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಹಾಂ, ಹೌದು.
ನಿಮ್ಮದು ಏನಿದೆಲ್ಲ ನಿಮ್ಮದು ಮನವಿ ಏನೋ ನಾವು ಮಾಡೋಕೆ ಅದಕ್ಕೂ ನಾವು ಬದ್ಧರಾಗಿರ್ತೀವಿ. ನಿಮ್ಮ ನಾವು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿದ್ದೆಲ್ಲ ನಾವು ಮಾಡ್ಕೊತೀವಿ.
ಯಾಕಂದ್ರೆ ಇದು ಯಾರು ಹೇಳಂಗೆ ಕೇಳಂಗಿಲ್ಲ. ಒಂದು ಮನವಿ ಸಹಿತ ಹೋಗ್ಲಿಕ್ಕಂದ್ರೆ ಯಾರು ತಕರಾರಿಲ್ಲ. ನೀರು ಅವಶ್ಯ ಮಾತು ಇವ್ರು ಕೊಡ್ತಾರೆ. ಇವ್ರು ಲೆಕ್ಕ ಹೇಳಕ್ಕೆ ನಮ್ಮ ರಾಜಕಾರಣ ಹಣೆ ಬರ ಗೊತ್ತದ.
ಸರ್, ಇವಾಗಲೇ ಇನ್ನೂ ಫೆಬ್ರವರಿ ರೀ, ನಮ್ಮ ಅವಶ್ಯಕತೆಗೆ ನಾವು ಹೋರಾಟ ಮಾಡಿ ನೀರು ಪರಿಸ್ಥಿತಿ ಸದ್ಯ ಐತ್ರಿ.
ನಾವು ಇಷ್ಟವರೆಗೂ ನೀವು ಏನು ಹೋರಾಟ ಮಾಡಿ ಈ ಲೆವೆಲ್ಗೆ ಇಷ್ಟಿಷ್ಟು ನೀರು ಕೊಡಬೇಕು ಅಂತ ಎಲ್ಲ ಮಾಡಿದಲ್ಲ, ಅದ್ರ ಪ್ರಕಾರ ಸರ್ಕಾರನೂ ಅದಕ್ಕೆ ಒಪ್ಕೊಂಡ್ಬಿಟ್ಟು ICC ಕಮಿಟಿಯಲ್ಲೂ ಡಿಸಿಷನ್ ಮಾಡಿಬಿಟ್ಟು ನಿಮ್ಮ ಪ್ರಕಾರನೇ ಬೇಡಿಕೆಗಳು ನಾವು ಈಡೇರಿಸ್ಬಿಟ್ಟಿದ್ವಿ. ಆಗಲೇ ಇನ್ನು ಸರ್ಕಾರ ಜೂನ್ ಜುಲೈ ತನಕನೂ ನಾನು ಮಳೆಗಾಲ ನೆಕ್ಸ್ಟ್ ಸ್ಟಾರ್ಟ್ ಆಗೋ ತನಕನೂ ನಾವು ಅಷ್ಟು ನೀರು ಕುಡಿಯೋಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಆಗ್ದಂಗೆ ನಾವು ಕರೆಕ್ಟಾಗಿ ಭದ್ರಾಗಿ ನಾವು ಸೇವ್ ಮಾಡಿ ಇಟ್ಕೊಂಡಿದ್ದೀವಿ.
ತೊಂದರೆ ಆಗ್ಲಾರ್ದಂಗೆ ಮಾಡ್ಬೇಕು.
ಈಗ ನೀರಾವರಿ ಮುಗಿದಿದ ತಕ್ಷಣ 23 ಆಗಿದ ತಕ್ಷಣ ಎಲ್ಲ ನಮಗೆ RC ಕಂಟ್ರೋಲ್ಗೆ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಏನಾಗ್ತದೆ, DC ಮತ್ತು RC ಕುಡಿಯೋ ನೀರಿಗೆ ಯಾರಿಗೂ ತೊಂದರೆ ಆಗ್ದಂಗೆ ಹೋದ ವರ್ಷ ಆಚೆ ವರ್ಷ ಎಲ್ಲ ಮಾಡ್ದಂಗೆ ಅಷ್ಟು ಕಟ್ಟುನಿಟ್ಟಾಗಿ ನಾವು ಪಾಲಿಸ್ಬಿಟ್ಟು ಯಾರಿಗೂ ತೊಂದರೆ ಆಗ್ದಂಗೆ ನಾವು ಖಂಡಿತವಾಗಿ ನಾವು ಮಾಡ್ತೀವಿ. ಅದಕ್ಕೆ ನಾವು ನಮ್ಮ ಡಿಪಾರ್ಟ್ಮೆಂಟ್ KBGN ಕಡೆಯಿಂದ 100% ನಿಮಗೂ ಸಹಕಾರ ನಾವು ನೀಡ್ತೀವಿ.
ಈಗ ನಾವು ಮೊದಲ ಹೋರಾಟ ಮಾಡಿದಾಗ ಏಪ್ರಿಲ್ ಕೊನೆಯ ವಾರತನೂ ನೀರು ಕೊಡೋದಿದ್ದೇವೆ ರೀ. ಆದ್ರೆ ICC ಸಭೆ ಒಳಗೆಲ್ಲ ಮಾರ್ಚ್ 26ಕ್ಕೆ ಮುಗಿಸಿದ್ರು ಅವರು. ಮುಂದೆ ಅಕಸ್ಮಾತ್ ನೀರು ಬೇಕಾ ಇನ್ನೂ 8 TMC ನೀರು ಹೆಚ್ಚುವರಿ ಬೇಕಾಗ್ತದೆ ನಮಗಲ್ಲಿ.
ಈಗ ಇಲ್ಲ ಆಗತ್ತೆ. ಈಗ ಏನಾಗಿದೆ ನಮ್ಮದು, ಈಗಲೇ ನಮಗೆ ಬಿಸಿಲು ಜಾಸ್ತಿ ಸ್ಟಾರ್ಟ್ ಆಗಿದೆ.
ಈಗ
ಈ ಸದ್ಯ ಫೆಬ್ರವರಿಗೆ ಹೆಚ್ಚಾಗ್ತದೆ.
ಈಗ ಎವಾಪ್ರೇಷನ್ ಇದು ಜಾಸ್ತಿ ಇದೆ. ಈಗ ನಾವು ನೀರು ನಮಗೆ ಈಗ ಕರೆಕ್ಟಾಗಿ ಲೆಕ್ಕ ಗೊತ್ತಾಗೋದು ಏಪ್ರಿಲಲ್ಲಿ ನಮ್ಗೆ ಎಷ್ಟು ಮಟ್ಟಿಗೆ ಉಳಿತಾಯ ಆಗುತ್ತೆ ಅಂತ ನೋಡ್ಕೊತೀವಿ. ಅದಕ್ಕೆ ಆದಷ್ಟು ಮಟ್ಟಿಗೆ ಎಷ್ಟು ಮಿತವಾಗಿ ನಾವು ಬೆಳೆಸ್ಕೋತೀವಿ ಬೆಳೆಗಳಿಗೆ ಅಷ್ಟು ನಾವು ಇಲ್ಲಿ ಸಂಗ್ರಹಣೆ ಉಳಿಸ್ಕೋಬೋದು. ಅಷ್ಟು ಉಳಿಸ್ಕೊಂಡು ನೀವು ರೈತರು ನಮ್ಗೆ ಸಹಕಾರ ಬೇಕಾಗ್ತದೆ. ಈಗ ನಾವು ಕಂಟಿನ್ಯೂಸ್ ಆಗಿ ನೀರು ಅಂತ ಎಲ್ಲ ಖರ್ಚು ಮಾಡ್ಬಿಟ್ರೆ ನಮ್ಗೆ ಆಮೇಲೆ ನಮ್ಗೆ ಉಳಿಯೋಲ್ಲ, ನೀರು ಉಳಿಯಲ್ಲ. ಸೊ ಅದಕ್ಕೆ ನಾವು ಅಟ್ಲೀಸ್ಟ್ ನಾವು ಡೇಸ್ ನಂಬರ್ ಆಫ್ ಡೇಸ್ ನಾವು ಕಡಿಮೆ ಮಾಡಿಕೊಂಡು ಉಳಿಸ್ಕೋತೀವಿ ಅಂತ ಹೇಳಿದ್ರೆ ಅದನ್ನು ನಾವು ಬೇಕಾದ್ರೆ ಫರ್ದರ್ ಎಕ್ಸ್ಟೆನ್ಷನ್ ಉಳಿದ್ರೆ ನೀರು ಉಳಿದ್ರೆ ಅದು ಏಪ್ರಿಲಲ್ಲಿ ನಮ್ಗೆ ಗೊತ್ತಾಗ್ತದೆ. ಮಾರ್ಚ್ ಎಂಡಲ್ಲಿ ನಾವು ಲೆಕ್ಕ ಮಾಡೋಕೆ ಶುರು ಮಾಡ್ಬಿಡ್ತೀವಿ. ಉಳಿದಿರೋ ನೀರಲ್ಲಿ ಎಕ್ಸ್ಟೆಂಡ್ ಮಾಡ್ಬೋದಾ ಬೇಡ ಅಂತ ICCಯಲ್ಲಿ ಮತ್ತೊಂದು ಸರ್ತಿ ನಾವು ಪ್ರಪೋಸ್ ಮಾಡ್ತೀವಿ.
ಮೀಟಿಂಗ್
ಅದು ನಿಮ್ಮ ಇವರು ಅಧ್ಯಕ್ಷ ಇದ್ದೇ ಇರ್ತಾರೆ, ನೀವು ಇದ್ದ ಸಹಕಾರ ಇದ್ದೇ ಇರ್ತದೆ. ಇದ್ರ ಮೇಲೆ ಪ್ಲ್ಯಾನ್ ಮಾಡ್ಬಿಟ್ಟು ಮಾಡೋಣ ಅಂತ. ಸೊ ಅದು ನಿಮ್ಮದು ಒಂದು ಕೋಆರ್ಡಿನೇಷನ್ ಮೇಲೆ 100% ಎಲ್ಲರೂ ನಾವು ಕೆಲಸ ಮಾಡ್ತೀವಿ.
ಈ ಕೊಟ್ಟ ಮಾತಿಗೆ ಬೆಳೆಗೆ ನೀರು ಕೊಡ್ಸಾರ, ಯಾವುದೇ ರೀತಿಯಿಂದ ಹೊರ ರಾಜ್ಯಕ್ಕೆ ನೀರು ಹರಿಸಲಾರಂಗ ಇದು ಮಾಡ್ರಿ.
ನೀವು ಅದು ಅದು ಇಂಟರ್ ಸ್ಟೇಟ್ ಆಯಿತು.
ನಮ್ಮ ಬೇಡ ಈಗ ದನ
ಈಗ ನಾವು ಏನು ನಾವು ನೀರು ಅಲೋಕೇಶನ್ ನಿಮಗೂ ಗೊತ್ತಿದೆ, ನಿಮ್ಮದು ಬೇಡಿಕೆ ಪ್ರಕಾರನೇ ನಾವು ಸರ್ಕಾರ ಬದ್ಧವಾಗಿ ನಾವು ನೀರು ಕೊಡ್ತಾ ಇದೀವಿ. ಅದನ್ನ ಎಲ್ಲಿ ಪೋಲ್ ಆಗ್ದಂಗೆ ಮಿಸ್ಯೂಸ್ ಆಗ್ದಂಗೆ ಅನ್ನೆಸೆಸರಿ ಕುಡಿಯೋ ನೀರನ್ನ ನೀವು ನೀರಾವರಿಗೆ ಬಳಸೋದು ಮಾಡೋಕ್ಕೆ ಹೋಗ್ಬೇಡ. ಅದು ನಾನು ನಿಮ್ಮ ಕುಲಕರ್ಣಿಯವ್ರಿಗೂ ಹೇಳಿದ್ದೀನಿ. ಅದು 100% ಪಾಪ ನೆಕ್ಸ್ಟ್ ಡೇನೇ ಅವರು ಸ್ಟೇಟ್ಮೆಂಟ್ ಕೊಟ್ಟು ಅವರು ಎಲ್ಲರಿಗೂ ಒಂದು ಹೇಳಿದ್ದಾರೆ, ಈಗ ವೇಸ್ಟ್ ಮಾಡಬೇಡ್ರಿ, ಅನ್ನೆಸೆಸರಿ ತೊಗೊಂಡು ಟ್ಯಾಂಪರ್ ಮಾಡಬೇಡ್ರಿ, ಡ್ಯಾಮೇಜ್ ಮಾಡಬೇಡ್ರಿ, ಸೈಫನ್ ಮಾಡ್ಕೋಬೇಡ್ರಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದರಿಂದ ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಯ್ತು. ಅವತ್ತಿನ ಸ್ಟೇಟ್ಮೆಂಟ್ ಕೊಟ್ಟಿದ್ಮೇಲೆ ನಮ್ಗೆ ಯಾವ ಫೋನ್ ಕಾಲ್ಸ್ ಬರ್ತಾ ಇಲ್ಲ. ಹಾಗಾಗಿ ನಾನು ನಿಮಗೂ ಎಲ್ಲ ಧನ್ಯವಾದ ಹೇಳ್ಬೇಕಾಗ್ತದೆ ನಮ್ಮ ಆಫೀಸರ್ಸ್ ಕಡೆಯಿಂದ.
ಅಲ್ಲ ಮಾಡ್ಬೇಕು. ಈಗ ನಾವು ಕೂಡ ಇವತ್ತು ಬರೇ ಆ ಹೋರಾಟನೇ ಮಾಡೋದಲ್ಲ,
ಇಲ್ಲ ಸುಮ್ಮನೆ ವೇಸ್ಟ್ ಮಾಡಿ ಕೆಡ್ಸೋದ್ರಿಂದ
ಹಾಂ,
ವೇಸ್ಟ್ ಮಾಡಿದ್ರೆ ಅದಕ್ಕೆ ನಾವು ಕೂಡ ಅದಕ್ಕೆ ಬದ್ಧರಾಗಿರ್ಬೇಕು,
ಏನು ಉಪಯೋಗ ಆಗ್ಬೇಕಲ್ಲ.
ಇನ್ನೊಂದು ಏನಾಗ ಖುಷಿ ಆಗತ್ತೆ ಅಂತಂದ್ರೆ, ನಮ್ದು ಪರವಾಗಿ ನೀವು ಮಾತಾಡ್ತಿದ್ದೀರಿ, ಆಫೀಸರ್ಸ್ ಪರವಾಗಿ ಯಾವುದೇ ಡ್ಯಾಮೇಜ್ ಮಾಡಬೇಡ್ರಪ್ಪ, ನಾವು ಸಹಕಾರ ಮಾಡ್ರಿ, ಇಂಜಿನಿಯರ್ಗಳು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹಕಾರ ಮಾಡಿ ಅಂತ ಮಾಡ್ತಾ ಇದ್ದೀರಿ.
ಕೊಡ್ಬೇಕು ಅದಕ್ಕೆ.
ಸಾಕಲ್ರಿ, ಬಂದ್ ಮಾಡಿ
ಯಾಕಂದ್ರೆ ತೊಂದರೆ ಎಲ್ಲರಿಗೂ ತೊಂದರೆ ಇಲ್ಲ.
ಅದು ನಮಗೂ.
ಈಗ ಸುಮ್ಮನೆ ಒಬ್ರಿಬ್ರು ಯಾರೋ ಮಾಡಿ.
ಸಾಕಲ್ಲ.